ಸಕಲೇಶಪುರ ಪಟ್ಟಣದಲ್ಲಿ ಆಗಸ್ಟ್ ಇಪ್ಪತ್ತೊಂದರಂದು ನಡೆಯಲಿರುವ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಅಂಗವಾಗಿ ಪ್ರಬಂಧ ಹಾಗೆ ಭಾಷಣ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಅಂತ ಆಂದೋಲನದ ಸಂಚಾಲಕ ಮಲ್ನಾಡ್ ಮೆಹಬೂಬ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಶಾಸಕ ಹಾಗೂ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಪ್ರಮುಖ ಎಚ್ ಎಂ ವಿಶ್ವನಾಥ್ ರವರ ನೇತೃತ್ವದಲ್ಲಿ ನಡೆಯಲಿರುವ ಸಮಾವೇಶಕ್ಕೆ ಸಮಾಜದ ವಿವಿಧ ವರ್ಗಗಳು ತಮ್ಮದೇ ಆದ ಕೊಡುಗೆಗಳನ್ನು ನೀಡುವಂತೆ ಮನವಿ ಮಾಡಿದರು. ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಸ್ಪರ್ಧೆಗಳಿಗೆ ಎಂಟು ವಿಭಿನ್ನ ವಿಷಯಗಳನ್ನು ನಿಗದಿಪಡಿಸಲಾಗಿದೆ. ಅವುಗಳಲ್ಲಿ ಹತ್ತನೇ ತರಗತಿಯೊಳಗಿನ ಹಾಗೂ ನಂತರದ ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ವಿದ್ಯಾರ್ಥಿಗಳ ಕೊಡುಗೆ, ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಸಾರ್ವಜನಿಕರ ಕೊಡುಗೆ, ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಶಿಕ್ಷಕರ ಕೊಡುಗೆ, ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಪತ್ರಕರ್ತರ ಕೊಡುಗೆ, ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಲೇಖಕರ ಕೊಡುಗೆ, ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಮೆಡಿಕಲ್ ವ್ಯಾಪಾರಿಗಳ ಕೊಡುಗೆ, ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಯುವ ಸಮೂಹದ ಕೊಡುಗೆ ಮತ್ತು ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಮಹಿಳೆಯರ ಕೊಡುಗೆ ಸೇರಿವೆ. ಈ ವಿಷಯಗಳು ಡ್ರಗ್ಸ್ ಮುಕ್ತ ಸಕಲೇಶಪುರ ನಿರ್ಮಾಣದ ಬಗ್ಗೆ ವೈವಿಧ್ಯಮಯ ಚರ್ಚೆಗೆ ಅವಕಾಶ ಕಲ್ಪಿಸ್ತವೆ ಅಂತ ಹೇಳಿದರು. ಸ್ಪರ್ಧೆಯ ನಿಯಮಾವಳಿಯ ಪ್ರಕಾರ ಹಸ್ತಾಕ್ಷರದಲ್ಲಿ ಬರೆಯುವ ಪ್ರಬಂಧವನ್ನು ಎ ಫೋರ್ ಗಾತ್ರದ ಗರಿಷ್ಠ ನಾಲ್ಕು ಪುಟಗಳೊಳಗೆ, ಟೈಪ್ ಮಾಡಿದ ಪ್ರಬಂಧವನ್ನು ಗರಿಷ್ಠ ಎರಡು ಪುಟಗಳೊಳಗೆ ಸೀಮಿತಗೊಳಿಸಬೇಕು. ಭಾಷಣ ಸ್ಪರ್ಧೆಗೆ ವಿಡಿಯೋ ಗರಿಷ್ಠ ಐದು ನಿಮಿಷ ಅವಧಿಯೊಳಗಿರಬೇಕು. ಪ್ರಬಂಧ ಮತ್ತು ವಿಡಿಯೋ ಸಲ್ಲಿಸೋಕೆ ಕೊನೆಯ ದಿನಾಂಕ ಹದಿನೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಅಂತ ನಿಗದಿಪಡಿಸಲಾಗಿದೆ. ಸ್ಪರ್ಧಿಗಳು ತಮ್ಮ ಬರಹವನ್ನು ಸಕಲೇಶಪುರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನೇರವಾಗಿ ಹಸ್ತಾಂತರಿಸಬಹುದಾಗಿದೆ. ಜೊತೆಗೆ ಬರಹಗಳು ಮತ್ತು ವಿಡಿಯೋಗಳನ್ನು ವಾಟ್ಸ್ಆ್ಯಪ್ ಮೂಲಕ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಆರು ಆರು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ nine four eight zero double six double nine double zero ಸಂಖ್ಯೆಗೆ ಕಳುಹಿಸುವ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ಡ್ರಗ್ಸ್ ಮುಕ್ತ ಸಕಲೇಶಪುರ ಈ ಆಂದೋಲನ ಪ್ರಾರಂಭವಾಗಿ ಒಂದು ವರ್ಷ ಮುಗಿದಿದೆ. ಇಪ್ಪತ್ತೊಂದಕ್ಕೆ ಎರಡನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈ ಸಂಬಂಧ ನಾವು ಇಪ್ಪತ್ತೊಂದಕ್ಕೆ ಸಕಲೇಶಪುರದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಈ ಸಮಾವೇಶಕ್ಕೆ ಪೂರಕವಾಗಿ ಕೆಲವು ಕಾರ್ಯಕ್ರಮಗಳನ್ನು ನಾವು ಸಕಲೇಶಪುರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅನೇಕ ಸ್ಪರ್ಧೆಗಳನ್ನು ಇಟ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು, ಈ ಆಂದೋಲನದ ಒಳಗಡೆ ಎಲ್ಲರೂ ಕೂಡ ಭಾಗವಹಿಸಬೇಕು. ಈ ಕಾರಣಕ್ಕಾಗಿ ನಾವು ಸ್ಪರ್ಧೆಯನ್ನು ಇಟ್ಕೊಂಡಿದ್ದೀವಿ. ಈ ಸ್ಪರ್ಧೆಯ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ವಿದ್ಯಾರ್ಥಿಗಳ ಕೊಡುಗೆ ಅಂತ ಹೇಳಿ. ಇದರಲ್ಲಿ ಎಸ್ ಎಸ್ ಎಲ್ ಸಿಯ ಮೊದಲು ಹತ್ತನೇ ತರಗತಿಗಿಂತ ಮೊದಲಿನ ವಿದ್ಯಾರ್ಥಿಗಳಿಗೆ ಮತ್ತು ಹತ್ತನೇ ತರಗತಿಯ ನಂತರದ ವಿದ್ಯಾರ್ಥಿಗಳಿಗೆ ಎರಡು ವಿಭಾಗ ಮಾಡಿದ್ದೀವಿ. ಇದನ್ನು ವಿದ್ಯಾರ್ಥಿಗಳು ಹಸ್ತಾಕ್ಷರ ಅವ್ರ ಅವ್ರ ಕೈ ಬರಹದಲ್ಲಿ ಬರೆದು ಅಥವಾ ಟೈಪ್ ಮಾಡಿ ನಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ಬೋದು. ಜೊತೆಗೆ ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಸಾರ್ವಜನಿಕರ ಕೊಡುಗೆ ಅನ್ನೋ ಒಂದು ಸಬ್ಜೆಕ್ಟು ಕೂಡ ಇದೆ, ಅದಕ್ಕೂ ಕೂಡ ಸಾರ್ವಜನಿಕರು ಭಾಗವಹಿಸ್ಬೋದು. ಮತ್ತು ಡ್ರಗ್ಸ್ ಮುಕ್ತ ಸಕಲೇಶಪುರ ಶಿಕ್ಷಕರ ಕೊಡುಗೆ, ಶಿಕ್ಷಕರು ಕೂಡ ಈ ಒಂದು ಸ್ಪರ್ಧೆ ಒಳಗಡೆ ಭಾಗವಹಿಸ್ಬೋದು. ಮತ್ತು ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಪತ್ರಕರ್ತರ ಕೊಡುಗೆ ಅಂತ ಇದೆ, ಪತ್ರಕರ್ತರು ಎಲ್ಲರೂ ಕೂಡ ಈ ಒಂದು ಸ್ಪರ್ಧೆ ಒಳಗಡೆ ಭಾಗವಹಿಸ್ಬೋದು. ಸಕಲೇಶ್ ಡ್ರಗ್ಸ್ ಮುಕ್ತ ಸಕಲೇಶಪುರ ಲೇಖಕರ ಕೊಡುಗೆ ಅಂತ, ಸಾಹಿತಿಗಳು, ಲೇಖಕರು ಅವರು ಕೂಡ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸ್ಬೋದು ಅಂತ ಹೇಳಿ ಒಂದು ಲೇಖಕರಿಗೆ ಕೊಡುಗೆ ಅಂತ ಇದೆ. ಮತ್ತು ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಮೆಡಿಕಲ್ ವ್ಯಾಪಾರಿಗಳ ಕೊಡುಗೆ ಅಂತ, ಮೆಡಿಕಲ್ ವ್ಯಾಪಾರಿಗಳು ಕೂಡ ಈ ಒಂದು ಸ್ಪರ್ಧೆ ಒಳಗಡೆ ತಮ್ಮ ಪಾತ್ರ ಏನು ಅನ್ನೋದ್ರ ಬಗ್ಗೆ ಭಾಗವಹಿಸ್ಬೋದು. ಮತ್ತು ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಯುವ ಸಮೂಹದ ಕೊಡುಗೆ ಅಂತ, ಹಾಗಾಗಿ ಯುವ ಸಮೂಹವನ್ನು ಕೂಡ ಈ ಒಂದು ಸ್ಪರ್ಧೆ ಒಳಗಡೆ ಭಾಗವಹಿಸ್ಬೋದು. ಮತ್ತು ಮುಖ್ಯವಾಗಿ ಡ್ರಗ್ಸ್ ಮುಕ್ತ ಸಕಲೇಶಪುರಕ್ಕೆ ಮಹಿಳೆಯರ ಕೊಡುಗೆ, ಮಹಿಳೆಯರ ಜವಾಬ್ದಾರಿ ಬಹಳ ಹೆಚ್ಚಿರುತ್ತೆ ಈ ಒಂದು ಈ ರೀತಿ ಒಂದು ಸಮಾಜ ನಿರ್ಮಾಣ ಮಾಡೋದಕ್ಕೆ, ಅದಕ್ಕೆ ಮಹಿಳೆಯರ ಕೊಡುಗೆ ಅಂತ ಕೂಡ ಇದೆ. ಮತ್ತೆ ಇದು ಯಾವ ರೀತಿ ಸ್ಪರ್ಧೆ ಇರುತ್ತೆ ಅಂತ ಹೇಳಿದ್ರೆ, ನೀವು ಕೈಯಲ್ಲಿ ಬರೆಯೋದಾದ್ರೆ, ಒಂದು ಎ ಫೋರ್ ಸೈಜಲ್ಲಿ ಕೈಯಲ್ಲಿ ಬರೆಯೋದಾದ್ರೆ ನಾಲ್ಕು ಪುಟಗಳಿಗೆ ಸೀಮಿತವಾಗಿ ನೀವು ನಿಮ್ಮ ಲೇಖನವನ್ನು ಬರೆದು ಕಳಿಸ್ಬೇಕಾಗುತ್ತೆ. ಮತ್ತೆ ಟೈಪ್ ಮಾಡಿದರೆ ಅದು ಎ ಫೋರ್ ಸೈಜಲ್ಲಿ ಎರಡು ಪುಟ ಎರಡು ಪುಟಕ್ಕೆ ಮೀಸಲಾಗಿರ್ತದೆ. ಮತ್ತೆ ಎಲ್ಲರಿಗೂ ಕೂಡ ವಿಡಿಯೋ ಮಾಡಿ ಕಳಿಸ್ ಕಳಿಸೋದಕ್ಕೂ ಇದು ಅವಕಾಶ ಇದೆ. ನೀವು ಗರಿಷ್ಠ ಐದು ನಿಮಿಷದ ವಿಡಿಯೋವನ್ನು ಮಾಡಿ ನಾವು ಕೆಳಗೆ ನಂಬರ್ ಕೊಡ್ತೀವಿ, ವಾಟ್ಸಪ್ ನಂಬರಿಗೆ ನೀವು ಕಳಿಸ್ಕೊಡೋಕ್ಕಾಗುತ್ತೆ. ಮತ್ತೆ ವಿದ್ಯಾರ್ಥಿಗಳು ಅವರು ಕೂಡ ಈ ಸ್ಪರ್ಧೆ ಒಳಗಡೆ ಭಾಗವಹಿಸ್ಬೋದು. ಮತ್ತೆ ಎಲ್ಲರೂ ಕೂಡ ಇದನ್ನ ಸಕಲೇಶಪುರದ ಒಕ್ಕಲಿಗರ ಕಲ್ಯಾಣ ಮಂಟಪ ಇದೆಯಲ್ಲ, ಅಲ್ಲಿಯ ಮ್ಯಾನೇಜರ್ ಇರ್ತಾರೆ ಒಕ್ಕ ಸಕಲೇಶ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ, ಅವರಿಗೆ ನೀವು ಇದನ್ನು ತಲುಪಿಸ್ಬೇಕಾಗುತ್ತೆ. ಇಲ್ಲದ್ರೆ ವಾಟ್ಸಪ್ ಕೂಡ ಮಾಡ್ಬೋದು, ಇದನ್ನು ವಾಟ್ಸಪ್ ಕೂಡ ಮಾಡ್ಬೋದು. ನೀವು ತುಂಬಾ ದೂರದಲ್ಲಿದ್ದಾರೆ. ವಾಟ್ಸಪ್ ನಂಬರ್ ಸಂಖ್ಯೆ ಹೇಗಿರುತ್ತೆ ಅಂದ್ರೆ nine four eight zero double six double nine double zero. ಇನ್ನೂ ಸತಿ ಹೇಳ್ತೀನಿ, nine four eight zero double six double nine double zero. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಯಾರು ಭಾಗವಹಿಸ್ತಾರೆ, ಸ್ಪರ್ಧೆಯಲ್ಲಿ ಯಾರು ಗೆಲ್ತಾರೆ, ಅವರಿಗೆ ನಗದು ಮತ್ತೆ ಒಂದು ಒಳ್ಳೆ ಬಹುಮಾನವನ್ನು ಕೂಡ ಇಪ್ಪತ್ತು ಒಂದು ಏನು ಸಕಲೇಶಪುರದ ಕಲ್ಯಾಣ ಮಂಟಪದಲ್ಲಿ, ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಏನು ಒಂದು ದೊಡ್ಡ ಸಮಾವೇಶ ನಡೆಯುತ್ತೆ, ಅಲ್ಲಿ ಈ ಎಲ್ಲ ಬಹುಮಾನವನ್ನು ಕೊಡಲಾಗುತ್ತೆ.
ಹಿರಿಯ ಹೋರಾಟಗಾರ ನಾರಾಯಣ ಹಳವ ಮಾತನಾಡಿ, ಹಂತವು ಡ್ರಗ್ಸ್ ವಿರೋಧಿ ಹೋರಾಟದಲ್ಲಿ ಕೈಜೋಡಿಸಿದಾಗ ಮಾತ್ರ ಯುವ ಪೀಳಿಗೆಯನ್ನ ವ್ಯಸನದ ಬಲೆಯಿಂದ ಪಾರ್ ಮಾಡಬಹುದು ಅಂತ ಹೇಳಿದರು.
ಡ್ರಗ್ ಮುಕ್ತ ಒಂದು ಕಾರ್ಯಕ್ರಮವನ್ನು ಸುಮಾರು ಒಂದು ವರ್ಷದಿಂದ ನಾವು ಆಚರಣೆ ಮಾಡಿಕೊಂಡೇ ಬರ್ತಾ ಇದ್ದೀವಿ. ಅಲ್ಲಲ್ಲಿ ಅಲ್ಲಲ್ಲಿ ಜನಜಾಗೃತಿ ಮಾಡ್ತಾ ಮಹಿಳೆಯರಿಗೆ ಹಾಗೂ ಶಿಕ್ಷಕರಿಗೂ ಮಕ್ಕಳಿಗೂ ಎಲ್ಲರಿಗೂ ಕೂಡ ಬೋಧನೆ ಕೊಡಬೇಕು. ನೀವು ಇದನ್ನೊಂದು ಈ ಪಿಡುಗನ್ನು ಇಲ್ಲಿಂದ ಅಳಿಸಬೇಕು ಅನ್ನತಕ್ಕಂಥ ವಿಚಾರವಾಗಿ ನಾವು ಅನೇಕ ಥರದ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಅದು ನಮ್ಮ ಹುರುಳಿ ವಿಶ್ವನಾಥ್ರವರು ಮಾಜಿ ಶಾಸಕರು ಅವರ ನೇತೃತ್ವವನ್ನು ವಹಿಸಿಕೊಂಡು ನಾವು ಎಲ್ಲ ಕಡೆಯಲ್ಲೂ ಕೂಡ ಆದಷ್ಟು ಮಟ್ಟಿಗೆ ನಾವು ನಮ್ಮ ಮಟ್ಟಿಗೆ ನಾವು ಎಲ್ಲರಿಗೂ ಕೂಡ ಪ್ರಚಾರ ಕೊಟ್ಟಿದ್ದೀವಿ. ಅದನ್ನು ಎಲ್ಲ ಥರದಲ್ಲೂ ಕೂಡ ಪೊಲೀಸ್ನವರನ್ನು ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ನಾವು ಎಲ್ಲನೂ ಕೂಡ ಮಾಡಿದ್ದೀವಿ. ಅದು ಪೂರ್ತಿ ಆಗಿಲ್ಲ, ಇನ್ನೂ ಆಗಿಲ್ಲ. ಈ ಹಾಸನದಲ್ಲೂ ಕೂಡ ಅನೇಕ ಥರದ ಒಂದು ಈ ಡ್ರಗ್ ಸೇವನೆ ಮಾಡುವಂಥ ಹುಡುಗರು ಬೇರೆ ಬೇರೆ ಕೃತ್ಯಗಳಲ್ಲಿ ತೊಡಗಿಕೊಂಡು ಅದು ಕೂಡ ಕೇಸಾಗಿರತಕ್ಕಂಥದ್ದು ನಿಮಗೆಲ್ಲ ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತ ಗೊತ್ತಿದೆ ಅದು. ಆದರೂ ಕೂಡ ಇದನ್ನು ಪೂರ್ತಿ ತೊಡಗ ತೊಡೆದು ಹಾಕಬೇಕು ಅನ್ನತಕ್ಕಂಥ ರೀತಿಯಲ್ಲಿ ಆಗಿಲ್ಲ ಇನ್ನೂ. ಇದಕ್ಕೆ ಪೊಲೀಸ್ನವರ ಕರ್ತ ಕರ್ತವ್ಯನೂ ಕೂಡ ತುಂಬ ಇದೆ. ಅವರು ಎಲ್ಲಿ ಮಾಡ್ತಾರೆ, ಎಲ್ಲಿ ಯಾರು ಮಾಡ್ತಾರೆ ಅನ್ನತಕ್ಕಂಥದ್ದು ಪೊಲೀಸ್ನವ್ರಿಗೆ ಸ್ಪಷ್ಟವಾಗಿ ಗೊತ್ತಿದ್ರೂ ಕೂಡ ಅವರು ಕೆಲವು ಕೆಲವರು ಅದನ್ನು ಹಿಡಿದಿಲ್ಲ, ಅದನ್ನು ಸರಿಯಾದ ರೀತಿ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಅವರನ್ನೂ ಕೂಡ ಇನ್ವಾಲ್ವ್ ಮಾಡಿಕೊಂಡ್ರು ಕೂಡ ಕೆಲವು ಹಂಗಾಗತ್ತೆ ಹಿಂಗಾಗತ್ತೆ, ಅವರಿದ್ದಾರೆ ಇವರಿದ್ದಾರೆ ಅನ್ನತಕ್ಕಂಥ ಒಂದು ಸಬೂಬು ಹೇಳಿಕೊಂಡು ಅದನ್ನು ಮುಂದೂಡ್ತಾನೆ ಬರ್ತಾ ಇದ್ದಾರೆ. ಆದರೆ ಇದನ್ನು ಕಟ್ಟುನಿಟ್ಟಾಗಿ ಇದನ್ನು ಮಾಡಿಸಬೇಕು, ಎಲ್ಲ ಮಕ್ಕಳಿಗೆ ಅದನ್ನು ಅರಿವು ಮೂಡಿಸಬೇಕು, ಇದರಿಂದ ಏನಾಗುತ್ತೆ ಅನ್ನತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಈಗ ಮೆಹಬೂಬ್ ಅವರು ಹೇಳಿದರು, ನಮ್ಮ ಔಷಧಿ ಅಂಗಡಿಗಳಲ್ಲಿ ಇದು ಕೆಲವು ಸಿಕ್ಕತ್ತೆ ಅಂತೇಳಿ. ಆ ಅವರನ್ನು ಕೂಡ ಈ ಈ ಆಂದೋಲನದಲ್ಲಿ ಈಗ ಮಾಡ್ತಿರ್ತಕ್ಕಂಥ ಕಲ್ಯಾಣ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಮಾಡ್ತಿರ್ತಕ್ಕಂಥ ಆಂದೋಲನದಲ್ಲಿ ಅವರು ಕೂಡ ಭಾಗವಹಿಸಬೇಕು ಅಂತ ಎಲ್ಲ ಹೇಳಿದ್ರು. ಈಗ ಅವರನ್ನು ಮುಖ್ಯವಾಗಿ ಭಾಗವಹಿಸ್ಕೋಬೇಕು, ಯಾಕಂದ್ರೆ ಅವರಿಂದಲೇ ಇದು ಬಹುತೇಕ ಎಲ್ಲ ಕಡೆ ಹರಡ್ತದೆ ಅನ್ನತಕ್ಕಂಥದ್ದು ಎಲ್ಲ ಈಗ ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಅಲ್ಲಿ ಬೇರೆ ಬೇರೆ ಥರದ ಔಷಧಿ ಔಷಧಿಗಳಲ್ಲೇ ಈ ಡ್ರಗ್ ಇದೆಯಂತೆ, ಅದನ್ನು ಈಗ ಎಲ್ಲ ಮಕ್ಕಳೆಲ್ಲ ಸೇವಿಸ್ತಾರೆ ಅನ್ನೋದಕ್ಕಂತ ಗೊತ್ತಿದೆ. ಇನ್ನು ಬೀಡಿ ಸಿಗರೇಟು ಎಲ್ಲರೂ ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ಸೇರ್ತಾರೆ, ಅದಕ್ಕೂ ನಿಬಂಧನೆಗಳೆಲ್ಲ ಉಂಟು. ಏನು ನಿಬಂಧನೆಗಳಿದ್ರೂ ಕೂಡ ಅದು ಮಾಡ್ತಾನೇ ಇದ್ದಾರೆ, ಸೇರ್ತಾನೆ ಇದ್ದಾರೆ. ಅದಕ್ಕೆ ಒಂದು ಏನು ಕಡಿವಾಣ ಹಾಕುವಂಥ ಕೆಲಸ ಎಲ್ಲೂ ಕೂಡ ಆಗಿಲ್ಲ. ಆದ್ದರಿಂದ ದಯಮಾಡಿ ಮುಂದಿನ ಒಂದು ಪೀಳಿಗೆಗೆ ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿ ಇದನ್ನು ಸೇವಿಸದ ರೀತಿಯಲ್ಲಿ ಒಂದು ಯಾರೂ ಸೇವಿಸಬಾರದು ಅಂಥ ರೀತಿಯಲ್ಲಿ ಒಂದು ಆಂದೋಲನ ಈಗ ನಡೆಸಬೇಕು. ಒಂದು ವರ್ಷ ಆಗಿದೆಯಲ್ಲ, ನಡೆಸಬೇಕು ಅನ್ನತಕ್ಕಂಥ ಒಂದು ತೀರ್ಮಾನ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ. ಅದರಿಂದ ಒಕ್ಕಲಿಗರ ಕಲ್ಯಾಣ ಮಠಕ್ಕೆ ಎಲ್ಲ ನಾವೀಗ ಏನು ಹೇಳಿ ಮೆಹಬೂಬ್ ಅವರು ಏನು ಹೇಳಿದರು ಅವರೆಲ್ಲರೂ ಕೂಡ ಈ ಸ್ಪರ್ಧೆಯಲ್ಲಿ ಒಂದು ಭಾಗವಹಿಸಿ ಇದೊಂದು ಜನಜಾಗೃತಿ ಮೂಡಿಸಿ ಎಲ್ಲರ ಮನಸ್ಸಿನಲ್ಲೂ ಕೂಡ ಡ್ರಗ್ ಅನ್ನತಕ್ಕಂಥದ್ದು ಸೇವಿಸದ ಹಾಗೆ ಒಂದು ಮಾಡುವಂಥ ರೀತಿಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತೇಳಿ ನಾನು ಎಲ್ಲ ಈ ಸಕಲೇಶಪುರದ ಜನತೆ ಹಾಗೂ ಹಾಸನ ಜಿಲ್ಲೆಯ ಜನತೆಯಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು, ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಇಲ್ಲಿ ಹೇಳಬೇಕು, ಇದನ್ನು ಯಾವ ರೀತಿ ನಿರ್ಮೂಲನೆ ಮಾಡ್ಬೋದು ಅನ್ನತಕ್ಕಂಥದ್ದು ನೀವು ಒಂದು ಸಲಹೆ ಕೊಡಬೇಕು, ಇದರಲ್ಲಿ ಪ್ರವೃತ್ತರಾಗಬೇಕು ನೀವೆಲ್ಲ ಅಂತ ಹೇಳಿ ನಾವು ಒಂದು ಮನವಿ ಮಾಡಿಕೊಂಡು ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಜನಪರ ಸಂಘಟನೆಗಳ ಅಧ್ಯಕ್ಷ ರವಿಕುಮಾರ್, ಸಮಾಜದ ಎಲ್ಲ ವರ್ಗದ ಜವಾಬ್ದಾರಿ ಡ್ರಗ್ಸ್ ಮುಕ್ತ ಸಮಾಜ ನಿರ್ಮಾಣದ ಒಳಗಿದೆ, ಹಾಗಾಗಿ ಎಲ್ಲರನ್ನ ಒಗ್ಗೂಡಿಸೋಕೆ ಈ ಸ್ಪರ್ಧೆಗಳನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ಎಲ್ಲರಿಗೂ ನಮಸ್ಕಾರ.
ನಾವು ಇದೇ ಇಪ್ಪತ್ತೊಂದನೇ ತಾರೀಕು ಒಕ್ಕಲಿಗರ ಸಮುದಾಯ ಭವನದಲ್ಲಿ ಒಂದು ಡ್ರಗ್ಸ್ ಮುಕ್ತ ಸಕಲೇಶಪುರ ನಿರ್ಮಾಣ ಮಾಡಬೇಕು ಅಂತ ಸಮಾವೇಶನ ಮಾಡ್ತಾಯಿದ್ದೀವಿ. ಈಗಾಗಲೇ ಮಾಜಿ ಶಾಸಕರು ಆದಂಥ ಎಚ್ ಎನ್ ವಿಶ್ವನಾಥ್ ಅವರ ನಾಯಕತ್ವದಲ್ಲಿ ಒಂದೂವರೆ ವರ್ಷದಿಂದ ಸಕಲೇಶಪುರದಲ್ಲಿ ಡ್ರಗ್ಸ್ ನಿರ್ಮೂಲನೆ ಮಾಡಬೇಕು ಅಂತೇಳಿ ಪಣ ತೊಟ್ಕೊಂಡು ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ವಿ. ಅದರ ಅಂಗವಾಗಿ ಇವತ್ತು ನಾವು ಏನು ಇವತ್ತು ಶಾಲಾ ಮಕ್ಕಳಿಗಿರ್ಬೋದು, ಸಾರ್ವಜನಿಕರಿರ್ಬೋದು, ವಿವಿಧ ರೀತಿಯ ನಾವು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಆ ಪ್ರಬಂಧ ಸ್ಪರ್ಧೆ ಯಾಕೆ ಮಾಡಿದೀವಿ ಅಂದರೆ ಅದರಲ್ಲಿ ಗೊತ್ತಾಗಬೇಕು ಅವ್ರು ಬರೀ ಬರಿಬೇಕಾದ್ರೆ ಅವ್ರಿಗೆ ಯಾಕೆ ಡ್ರಗ್ಸ್ನ ನಾವು ಸೇವಿಸಬೇಕು, ಅದರಿಂದ ಆಗುವಂಥ ಪ್ರಯೋಜನಗಳೇನು, ಅನಾನುಕೂಲಗಳೇನು, ಅದರಿಂದ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಆ ವಿದ್ಯಾರ್ಥಿಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸ್ಬೇಕು. ಹಾಗಾಗಿ ಆ ಪ್ರಬಂಧ ಸ್ಪರ್ಧೆ ಏರ್ಪಡಿಸಿದ್ವಿ. ಅದರೆಲ್ಲರೂ ಕೂಡ ಭಾಗವಹಿಸಿ ನಾವು ಅಷ್ಟೇ ಅಲ್ಲದೆ ಈ ಡ್ರಗ್ಸ್ಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಹೇರಳವಾಗಿ ಸಿಗ್ತಿದೆ. ಎಲ್ಲೆಲ್ಲಿ ಅಂದರೆ ನಿಮಗೆ ಮೆಡಿಕಲ್ ಶಾಪ್ಗಳು ಇರ್ಬೋದು, ಮೆಡಿಕಲ್ ಶಾಪಲ್ಲಿ ಯಾವ ವಿತೌಟ್ ಡಾಕ್ಟರ್ ಚೀಟಿ ಇಲ್ಲದೆ ನಾವು ಮೆಡಿಸಿನ್ಸ್ ಕೊಡೋಂಗಿಲ್ಲ. ಆದರೂ ಕೂಡ ಮೆಡಿಕಲ್ ಶಾಪಲ್ಲಿ ದುಡ್ಡಿನ ಆಸೆಗೆ ಈ ಕಾಫ್ ಸಿರಪ್ ಇರ್ಬೋದು, ಆಮೇಲೆ ನಿಮಗೆ ಇನ್ನು ಎನ್ ಡಿ ಪಿ ಎಚ್ ಅಂತೇಳಿ ಮಾತ್ರೆಗಳು ಇರ್ಬೋದು, ದುಡ್ಡಿನ ಆಸೆ ಇಂಜೆಕ್ಷನ್ಗಳು ಇರ್ಬೋದು, ಅದನ್ನ ಆ್ಯಕ್ಚುಲಿ ಕೊಡೋಂಗಿಲ್ಲ. ಆದರೂ ಕೂಡ ಅವರು ದುಡ್ಡು ತಗೊಂಡು ಅದು ಅತಿ ಹೆಚ್ಚು ದುಡ್ಡಿನ ಆಸೆಗೆ ಅವ್ರು ಮಾರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಿಮಗೆ ಮೆಡಿಕಲ್ ಶಾಪ್ಗಳು ಇರ್ಬೋದು, ಸ್ಟೇಷನಲ್ಲಿ ವೈಟ್ನ ಇರ್ಬೋದು, ಪೆಟ್ರೋಲ್ ಬಂಕಲ್ಲಿ ಸಿಗಲ್ಲ ಪೆಟ್ರೋಲ್ಗಳನ್ನ ಮೂಸಂತ ಇರ್ಬೋದು. ಈ ಥರ ಅದು ಯುವ ಸಮುದಾಯ ಇವತ್ತು ಈ ಮಾರ್ಗಕ್ಕೆ ಹೆಚ್ಚು ಬಲಿ ಆಗ್ತಾ ಇದ್ದಾರೆ. ನೋಡಿ, ಯುವ ಸಮುದಾಯ ಇವತ್ತು ಎಷ್ಟು ಹಾಳಾಗ್ತಿದ್ರೆ ಹೇಳ್ತಿರುತ್ತೆ. ನೀವು ಯಾವುದೇ ಆಸ್ಪತ್ರೆಗೆ ಹೋಗಿ ಕೇಳಿದ್ರು ಸುಮಾರು ಕನಿಷ್ಠ ಅಂದ್ರೆ ನಿಮಗೆ ಆ ಒಂದು ಸಣ್ಣ ಆಸ್ಪತ್ರೆ ಹತ್ತು ಹದಿನೈದು ಜನ ನಿಮಗೆ ಡ್ರಗ್ ಅಡಿಕ್ಟ್ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಪೋಷಕರು ಕೂಡ ಇದ್ರ ಬಗ್ಗೆ ಹೆಚ್ಚು ನಿಗಾ ವಹಿಸ್ಬೇಕು. ನಮ್ಮ ಮಕ್ಕಳನ್ನ ಚಲಾವಣೆ ನೋಡಬೇಕು, ಮಕ್ಕಳು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನ ಪೋಷಕರ ಪಾತ್ರ ಇದರಲ್ಲಿ ಖಂಡಿತ ತುಂಬ ಇರ್ತದೆ. ಅದೇ ಅಲ್ಲದೆ ಹೆಚ್ಚು ಈಗ ಏನು ಡ್ರಗ್ಸ್ಗಳು ಇದಾವೆ, ಈ ಶಾಲಾ ಆವರಣ ಇರ್ಬೋದು, ಕಾಲೇಜ್ ಆವರಣದಲ್ಲಿ ಹೆಚ್ಚು ವ್ಯಾಪಾರ ಆಗ್ತಾ ಇದೆ. ದಯವಿಟ್ಟು ಅದನ್ನ ಇಲಾಖೆಯವರು ಕೂಡ ಅದನ್ನ ಸಮಗ್ರವಾಗಿ ಅದು ಯಾರು ಮಾರ್ತಾರೆ ಏನೋ ಅವ್ರನ್ನ ಹಿಡಿದು ಅವ್ರನ್ನ ಶಿಕ್ಷಿಸ್ಬೇಕು. ಮತ್ತೆ ಯಾರು ಮಾದಕ ವ್ಯಸನಕ್ಕೆ ವ್ಯಸನಿ ಆಗಿರ್ತಾರೆ ಅವ್ರನ್ನೂ ಕೂಡ ನೀವು ಡಿ ಎನ್ ಎಸ್ ಸೆಂಟರ್ ಇದೆ, ಕರ್ಕೊಂಡೋಗಿ ಸೇರಿಸಿ ಅವರಿಗೆ ಮನಪರಿವರ್ತನೆ ಮಾಡೋ ಥರ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಕಾರ್ಮಿಕ ಸಂಘಟನೆಯ ನಾಯಕಿ ಸೌಮ್ಯ ಮಾತನಾಡಿ, ಡ್ರಗ್ಸ್ನಿಂದ ಮಹಿಳೆಯರು ಬಹಳಷ್ಟು ದೌರ್ಜನ್ಯಕ್ಕೆ ಒಳಗಾಗ್ತಿದ್ದಾರೆ. ವಿದ್ಯಾರ್ಥಿಗಳ ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಯೋಕೆ ನಾವು ಸಂಘಟಿತರಾಗಿ ಹೋರಾಟ ಮಾಡಬೇಕಾಗಿದೆ ಅಂತ ಹೇಳಿದರು.
ಇವತ್ತು ಇಡೀ ಜಿಲ್ಲೆಯಾದ್ಯಂತ ಹೆಚ್ಚು ಹೆಚ್ಚು ನಾವು ಅಮಲು ಮತ್ತು ವ್ಯಸನ, ಈ ಡ್ರಗ್ಸ್ ಏನಿದೆ ಇದು ಹೆಚ್ಚಾಗಿ ಈ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ಕೊಳ್ತಾ ಇದೆ. ಆ ಕಾಣಿಸ್ಕೊಳ್ತಾ ಇರೋ ಉದ್ದೇಶ ಏನು, ಹೆಚ್ಚಿನದಾಗಿ ಆದಷ್ಟು ಪ್ರೌಢಾವಸ್ಥೆಯಲ್ಲಿ ಇರ್ತಕ್ಕಂಥವ್ರು, ಯುವಕರು, ಇವರೊಟ್ಟಿಗೆ ಈ ರೀತಿ ಚಲನವಲನಗಳನ್ನು ನಾವು ಹೆಚ್ಚಿನದಾಗಿ ನೋಡ್ತಾ ಇದ್ದೀವಿ. ಇವತ್ತು ಇಡೀ ಸಕಲೇಶ್ಪುರದೊಳಗಡೆ ಡ್ರಗ್ಸ್ ಮತ್ತು ವ್ಯಸನ ಮುಕ್ತ ಸಕಲೇಶ್ಪುರವನ್ನು ಮಾಡಬೇಕು, ಇದು ಒಂದು ಸುಸಜ್ಜಿತವಾದಂತಹ ಒಂದು ಸುಭಿಕ್ಷವಾದಂತಹ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೇ ಬರುವಂತಹ ಇಪ್ಪತ್ತೊಂದನೇ ತಾರೀಕು ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಒಂದು ಸಮಾವೇಶವನ್ನ ಇಟ್ಕೊಂಡಿದ್ವಿ. ಇವತ್ತು ಪ್ರೌಢಾವಸ್ಥೆಯಲ್ಲಿ ಇರೋಂಥವ್ರು, ಅತಿ ಹೆಚ್ಚಿನದಾಗಿ ಯುವಕರು ಈ ಒಂದು ದಂಧೆಗೆ ಒಳಗಾಗಿದ್ದಾರೆ. ಮತ್ತೆ ಹಣ ಮಾಡೋ ಉದ್ದೇಶ ಹೆಚ್ಚಿನದಾಗಿದೆ. ಎಲ್ಲಿ ಬರ್ತಾ ಇದೆ, ಹೇಗ್ ಬರ್ತಾ ಇದೆ ಅನ್ನುವಂಥದ್ದನ್ನ ಪೊಲೀಸ್ ಇಲಾಖೆನೂ ಕಂಡುಹಿಡಿಬೇಕು. ಹೆಚ್ಚಿನದಾಗಿ ನಾವು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋ ನಿಟ್ಟಿನಲ್ಲಿ ಪೋಷಕರಾದವರು ಅಥವಾ ಶಿಕ್ಷಕ ವರ್ಗ ಆಗಿರ್ಬೋದು, ಈ ಸಮಾಜದಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದಂತಹ ಅರ್ಹತೆಗಳಿರ್ತದೆ. ತಮ್ಮ ತಮ್ಮಗಳ ಜವಾಬ್ದಾರಿ ಅನ್ಕೊಂಡು ಈ ಒಂದು ಏನು ಡ್ರಗ್ಸ್ ಮತ್ತೆ ವ್ಯಸನ ಮುಕ್ತ ಸಕಲೇಶ್ಪುರ ಮಾಡೋದಕ್ಕೆ ತಾವುಗಳೆಲ್ಲರೂ ಕೂಡ ಸಹಕಾರಿಯನ್ನ ನೀಡಬೇಕು. ಇವಾಗ ನಾವು ಮುಂದಿನ ದಿನಗಳಲ್ಲಿಯೂ ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿ ಜಾಥಾಗಳನ್ನ ಮಾಡೋದ್ರ ಮೂಲಕ, ಪ್ರಚಾರಗಳನ್ನ ಮಾಡೋದ್ರ ಮೂಲಕ ಈ ಒಂದು the drugs ಮುಕ್ತ ಸಕಲೇಶ್ಪುರ ಮಾಡಬೇಕು ಅನ್ನುವಂತಹ ಪಣವನ್ನ ತೊಟ್ಟು ಈ ಒಂದು ಸಮಿತಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಸೊ ಅದ್ರ ಭಾಗವಾಗಿ ಏನು ಈ ಪ್ರಬಂಧ ಸ್ಪರ್ಧೆ ಇದೆ, ಅವುಗಳಲ್ಲಿ ಭಾಗವಹಿಸಿ ನಮ್ಮ ಸುತ್ತಲಿನ ಪರಿಸರವನ್ನ ಜವಾಬ್ದಾರಿಯುತವಾಗಿ ಕಾಪಾಡ್ಕೊಳ್ಬೇಕು ಅನ್ನೋ ಉದ್ದೇ ಉದ್ದೇಶದಿಂದ ನಾವು ಈ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ. ತಾವುಗಳೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ತಮ್ಮ ಅನಿಸಿಕೆಗಳನ್ನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಭೀಮ್ ಮಂಜುನಾಥ್ ಮಾತನಾಡಿ, ಕಳೆದ ಒಂದು ವರ್ಷದಿಂದ ನಾವು ಡ್ರಗ್ಸ್ ವಿರುದ್ಧ ಅರಿವು ಮೂಡಿಸುವ ಕೆಲಸ ಮಾಡ್ತಿದ್ದೇವೆ. ಇದರಿಂದ ಬಹಳಷ್ಟು ಯಶಸ್ಸು ಕಂಡಿದ್ದೇವೆ ಅಂತ ಹೇಳಿದರು.
ಸಕಲೇಶಪುರವನ್ನು ಒಂದು ಡ್ರಗ್ಸ್ ಮುಕ್ತ ಸಕಲೇಶಪುರವನ್ನು ಮಾಡಬೇಕು ಅಂತ ಹೇಳಿ ಹಲವಾರು ವರ್ಷಗಳಿಂದ ಮಾಜಿ ಶಾಸಕರಾದಂಥ ಎಚ್ ಎಂ ವಿಶ್ವನಾಥ್ರವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಕೂಡ ಯುವಕರು ಈ ಸಕಲೇಶಪುರಕ್ಕೆ ಅಂಟಿರ್ತಕ್ಕಂಥ ಒಂದು ಏನು ಡ್ರಗ್ ಮಾಫಿಯಾ ಇದೆ, ಇದನ್ನು ಇಲ್ಲಿಂದ ಹೊಡೆದೋಡಿಸ್ಬೇಕು, ಇಲ್ಲಿ ಬರ್ತಕ್ಕಂತಹ ಮಕ್ಕಳ ಪ್ರಾಣನ ಕಾಪಾಡಬೇಕು ಅನ್ನೋ ದೃಷ್ಟಿನಲ್ಲಿ ಈ ಆಂದೋಲನವನ್ನು ಆರಂಭ ಮಾಡಿದ್ದೀವಿ. ಈ ಆಂದೋಲನದ ಭಾಗವಾಗಿ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಸಕಲೇಶಪುರ ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಒಂದು ಡ್ರಗ್ ಮುಕ್ತ ಆಂದೋಲನ ಜಾಗೃತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಕಲೇಶಪುರದ ಎಲ್ಲ ನಾಗರಿಕ ಬಂಧುಗಳು ಮತ್ತು ಕಾಲೇಜು ವಿದ್ಯಾರ್ಥಿಗಳು ಮತ್ತು ಮಕ್ಕಳ ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮುಖಾಂತರ ನಮ್ಮ ಮಕ್ಕಳನ್ನು ಈ ಡ್ರಗ್ಸ್ ಹಾವಳಿಯಿಂದ ಯಾವ ರೀತಿ ನಾವು ಕಾಪಾಡ್ಕೋಬೇಕು ಎಂಬತಕ್ಕಂಥ ಒಂದು ಅತ್ಯಮೂಲ್ಯವಾದಂಥ ಮಾಹಿತಿ ಆ ಕಾರ್ಯಕ್ರಮದಲ್ಲಿ ನಿಮಗೆ ಸಿಗಲಿದೆ. ಹಾಗಾಗಿ ಯಾರೂ ಕೂಡ ತಪ್ಪಿಸದೆ ಅವತ್ತಿನ ದಿನ ಏನು ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ನಡೀತಕ್ಕಂತಹ ಡ್ರಗ್ಸ್ ಮುಕ್ತ ಸಕಲೇಶಪುರ ಆಂದೋಲನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾವು ಕೇಳ್ಕೊಳ್ತಿದ್ದೀವಿ.